ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ದರೂರ್ ವೀರಭದ್ರೇಶ ಉರುಕುಂದಿರಣ್ಣಾಯ ನಮಃ, ಲಕ್ಷ್ಮೀ ನಮಃ, ಗಣಪತಿ ನಮಃ, ಸರಸ್ವತಿ ನಮಃ, ಇಂದ್ರಾಣಿ ನಮಃ, ಕೋಮಾರಿ ನಮಃ, ಮಹಾಂಕಾಳಿ ನಮಃ, ಭದ್ರಕಾಳಿ ನಮಃ, ಓಂ ಶ್ರೀ ಲಕ್ಷ್ಮೀ ನಮಃ, ಓಂ ಶ್ರೀ ದರು ಓಂ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ನಮಃ, ಓಂ ಶ್ರೀ ಜಗದ್ಗುರು ಮೌನೇಶ್ವರ ವಿಶ್ವಕರ್ಮಣೇ ನಮಃ, ಓಂ ಸರ್ವಕಾರ್ಯ ಸಿದ್ಧೇ ನಮಃ. ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma. ಈ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಒಂದು ತಂತ್ರ ಪ್ರಯೋಗನ ಹೇಳಿ ಹೇಳ್ತೀನಿ ಅಂತ ಹೇಳಿದ್ದೆ. ಹೀಗಾಗಿ ಈ ಒಂದು ತಂತ್ರ ಪ್ರಯೋಗನ ಈ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ನೋಡಿ. ಮನೆಯಲ್ಲಿ ಗುಪ್ತವಾಗಿ ಮಾಡ್ತಕ್ಕಂಥ ತಂತ್ರ ಪ್ರಯೋಗ, ಇದರಿಂದ ಸಾಲ ಬಾಧೆ ಇನ್ನಿತರ ಇನ್ನಿತರ ಸಮಸ್ಯೆಗಳಿಗೆ ಅದ್ಭುತ ತಂತ್ರ ಪ್ರಯೋಗವನ್ನು ಆಗ್ತದ. ಇದನ್ನ ಪ್ರತಿ ವರ್ಷ ನೀವು ಮಾಡ್ಕೊಂತಿದ್ರಿಗಿನ ನಿಮ್ಮ ಮನೆಯಲ್ಲಿ ನೀವು ನಿನ್ನೆ ಹಾಕ್ತಾ ಇದ್ದೆ ಒಂದು ವಿಡಿಯೋ ಹಾಕಿದ್ದೆ ಆ ಮುಂಚೆ, ಎಲ್ಲ ಸಾಮಗ್ರಿಗಳನ್ನ ತಂದಿಟ್ಕೊಂಡಿರಿ ಅಂತ ನನಗೆ ಗೊತ್ತು. ಮುಂದೆ ಬರ್ತಾ ಏನು ಮಾಡಬೇಕು ಅದು ತಂತ್ರ ಪ್ರಯೋಗನ ನೋಡೋಣ, ಮುಂದೆ ವಿಡಿಯೋ ಮಾಡ್ತೇನೆ, ನಾನು ಮಾಡ್ತಾ ಇರ್ತೇನೆ, ಅದೇ ಪ್ರಕಾರ ನೀವು ಮಾಡಿ. ಒಂದು ಕೆಂಪು ಬ್ಲೌಸ್ ಪೀಸ್ ಅಂದರೆ ಒಂದು ಕೆಂಪು ಕುಬುಸ ಕಣವನ್ನು ತೆಗೆದುಕೊಳ್ಳಬೇಕು. ಒಂದು ಕೆಂಪು ಬ್ಲೌಸನ್ನು ಈ ಥರ ನೆಲದ ಮೇಲೆ ನಿಮ್ಮ ಜಗಲಿಯ ಮುಂದೆ, ಅಂದರೆ ನಿಮ್ಮ ದೇವ ದೇವರ ಆರಾಧನೆ ಮಾಡ್ತಾರಲ್ಲ ಆ ಜಗಲಿಯ ಮುಂದೆ ಈ ಒಂದು ಕೆಂಪು ಬಟ್ಟೆಯನ್ನು ಇಟ್ಟುಕೊಳ್ಳಬೇಕು. ಇಟ್ಟುಕೊಂಡ ನಂತರ ಈ ಯಂತ್ರಕ್ಕೆ ಕುಂಕುಮ ಮತ್ತು ಅರಿಶಿಣ ಅದರಿಂದ ಒಂದು ನಕ್ಷತ್ರವನ್ನು ಬಿಡಿಸ್ಬೇಕೊಳ್ಳ ಬಿಸ್ ನಕ್ಷತ್ರವನ್ನು ಬಿಡಿಸಿಕೊಳ್ಳಬೇಕು. ಬಿಡಿಸಿಕೊಂಡು ಆ ನಂತರ ಸೆಂಟ್ರಲ್ಲಿ ಶ್ರೀಂ ಎಂಬ ಅಕ್ಷರನ ಬಿಡಿಸ್ಬೇಕು. ನೀವು ಕುಂಕುಮ ಮತ್ತು ಅರಿಶಿಣದಿಂದ ಶ್ರೀಂ ಎಂಬ ಅಕ್ಷರವನ್ನು ಬಿಡಿಸ್ಕೊಳ್ಳಬೇಕು. ಈ ಥರ ಮಾಡಿಕೊಳ್ಳಿ. ನಾನು ಹೇಳಿದ್ದೆ ಒಂದು ಶ್ರೀ ಯಂತ್ರ, ಒಂದು ಮಹಾಲಕ್ಷ್ಮಿ ಯಂತ್ರವನ್ನು ಒಂದು ತಗಬೇಕಂತ ಹೇಳಿದ್ದೆ. ಮಹಾಲಕ್ಷ್ಮಿ ಯಂತ್ರ ಇದ್ರೆ ಮಹಾಲಕ್ಷ್ಮಿ, ಇಲ್ಲ ಲಕ್ಷ್ಮಿ ಕಾಯಿನ್ ಅಂತ ಬರುತ್ತೆ, ಒಂದು ಲಕ್ಷ್ಮಿ ಕಾಯಿನ್, ಅದರನ್ನೇ ನಡಬರಕ ಸೆಂಟ್ರಲ್ಲಿ ಇಡಬೇಕು. ಅದು ನೀವು, ನಾನು ಇದೊಂದು ಪೇಪರ್ನ ಇಟ್ಟಿದ್ದೇನೆ, ಅದ್ರ ಬದಲು ನೀವು ಒಂದು ಬಟ್ಲ ಒಂದು ಪ್ಲೇಟ್ ಇಟ್ಟು ಲ ಸೆಂಟ್ರಲ್ಲಿ ಲಕ್ಷ್ಮಿ ಯಂತ್ರನ ಇಡಬೇಕು. ಆ ಯಂತ್ರವನ್ನು ಇಟ್ಟುಕೊಂಡು ನಂತರ ನಾನಿಲ್ಲಿ ಏ ಯಾವ ಥರ ತೋರಿಸಿದ್ದೇನೆ ಆ ಥರನೇ ನೀವು ನೀವು ಅದರಲ್ಲಿ ಏನೋ ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಬೇಕು. ನಾನು ಮುತ್ತು ಶಂಕನ ಮೇಲುಗಡೆ, ಆಮ್ಯಾಗ ಕಮಲಾಕ್ಷಿ ಬೀಜ ಬಲಗಡೆ, ಆಮೇಲೆ ಗೋಮತಿ ಚಕ್ರ ಬಲಗಡೆ, ಆಮ್ಯಾಗ ಈ ದಿಕ್ಕಿನಲ್ಲಿ ಬಿಳಿ ಗುಲ್ಗುಂಜಿ ಬಿಳಿ ಗುಲ್ಗುಂಜಿ ಇಟ್ಕೋಬೇಕು. ಆಮ್ಯಾಗ ಕವಡೆ, ಆಮ್ಯಾಗ ಕೆಂಪು ಗುಲ್ಗುಂಜಿ, ನಡುಬರ್ಕ ಶ್ರೀಫಲ, ಶ್ರೀಫಲನ ಇದನ್ನು ಈ ಇಟ್ಟು ಪೂರ್ವಕ ಮಖ ಮಾಡಿ ಇಡಬೇಕು. ಇದನ್ನು ಪೂರ್ವಕ ಮಖ ಮಾಡಿ ಇಡಬೇಕು. ನೀವು ಪೂರ್ವಕ ಪೂರ್ವಕ ಮಖ ಮಾಡಿ ಕುಂತಿರ್ಬೇಕು. ಆಮ್ಯಾಗ ಏನೈತೆ, ಐದು ಕ ಮರಳು ಮಾತಂಗಿ ಬೀಜ ಸೆಂಟ್ರಲ್ಲಿ ಹಾಕಬೇಕು. ಜೊತೆಗೆ ಲಾಸ್ಟ್ ತಾಮ್ರ ಕಡ್ಡಿ, ತಾಮ್ರ ಕಡ್ಡಿದ ಗಿಡಮೂಲಿಕೆ, ಮರಳು ಮಾತಂಗಿ ಎರಡು ಗಿಡಮೂಲಿಕೆ ಮಾತ್ರ ಇದಕ್ಕೆ ಸಲ್ತವೆ ಪೂಜೆಗೆ. ಈ ಥರ ಇಟ್ಟುಕೊಂಡು ಒಂದು ಪ್ಲೇಟ್ನಲ್ಲಿ ಇಟ್ಕೋಬೇಕು. ಇಟ್ಕೊಂಡ ಮ್ಯಾಗ ಏನೈತೆ ಕುಂಕುಮಾರ್ಚನೆ ಪ್ರಾರಂಭ ಮಾಡಬೇಕು. ಕುಂಕುಮಗಳು ಕುಂಕುಮ ಮತ್ತು ಅರಿಶಿಣ ಎರಡು ಮಿಕ್ಸ್ ಮಾಡಿರ್ತಕ್ಕಂಥದ್ದು ನೀವು ಒಂದು ಪ್ಲೇಟ್ನಲ್ಲಿ ರೆಡಿ ಮಾಡ್ಕೊಂಡಿರ್ಬೇಕು. ಕುಂಕುಮ ಅರಿಶಿಣ ಮಿಕ್ಸ್ ಮಾಡಿ ನೂರ ಎಂಟು ದೇವಿಯ ಅಷ್ಟೋತ್ತರಗಳನ್ನು, ಮಹಾಲಕ್ಷ್ಮಿ ಅಷ್ಟೋತ್ತರ ಮತ್ತು ಲಕ್ಷ್ಮಿ ಅಷ್ಟೋತ್ತರ, ದೇವಿ ಅಷ್ಟೋತ್ತರ, ಈ ಥರ ಯಾವುದಾದ್ರೂ ನೀವು ಮಹಾಲಕ್ಷ್ಮಿ ಅಷ್ಟೋತ್ತರನ ಓದಿದರೆ ಭಾಳ ಶ್ರೇಷ್ಠ. ಅಲ್ಲಿ ಅದರಲ್ಲಿ ಯಾವುದಾದ್ರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೀವು ಅದನ್ನು ಈ ಕುಂಕುಮನ ಒಂದು ಪ್ಲೇಟ್ನ ಒಂದು ಪ್ಲೇಟ್ನಲ್ಲಿ ಇಟ್ಟುಕೊಂಡು ನೀವು ಪೂಜೆ ಪ್ರಾರಂಭ ಮಾಡಬೇಕು ಅಷ್ಟೋತ್ತರನ ಹೇಳಿಕೊಂಡು. ಓಂ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪ್ರಾರಂಭಂ. ಓಂ ಪ್ರಕೃತೇ ನಮಃ. ಓಂ ವಿಕೃತೇ ನಮಃ. ಓಂ ವಿದ್ಯಾಯ ನಮಃ. ಓಂ ಸರ್ವಭೂತಹಿತಪ್ರದಾಯ ನಮಃ. ಶ್ರದ್ಧಾಯ ನಮಃ. ವಿಭೂತಾಯ ನಮಃ. ಓಂ ಸುರಭ್ಯೋ ನಮಃ. ಓಂ ಪರಮಾತ್ಮನೇ ನಮಃ. ವಾಚೇ ನಮಃ. ಪದ್ಮಲಾಲಾಯ ನಮಃ. ಪದ್ಮಾಯ ನಮಃ. ಓಂ ಶುಚಾಯ ನಮಃ. ಸ್ವಾಹಾಯ ನಮಃ. ಓಂ ವಾಚೇ ನಮಃ. ಸ್ವಾದಾಯ ನಮಃ. ಸುಧಾಯ ನಮಃ. ಧಾನ್ಯಾಯ ನಮಃ. ಹಿರಣ್ಯಾಯ ನಮಃ. ಲಕ್ಷ್ಮೇ ನಮಃ. ಓಂ ಲಕ್ಷ್ಮೀ ಮಹಾಲಕ್ಷ್ಮೇ ನಮಃ. ಓಂ ಸರ್ವಕಾರ್ಯಸಿದ್ಧೇ ನಮಃ. ಓಂ ಓಂ ತ್ರಿಕಾಲಜ್ಞಾನೇ ಭುವನೇಶ್ವರಿ ನಮಃ. ಓಂ ಇತಿ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ಕುಂಕುಮ ಮತ್ತು ಅರಿಶಿಣದಿಂದ ಅಷ್ಟೋತ್ತರ ನಾಮಾವಳಿ ಹೇಳಿದ ತಕ್ಷಣ ನಿಮಗೆ ಈ ಥರ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳಬೇಕು. ಕುಂಕುಮಾರ್ಚನೆ ಆದ ನಂತರ ಎರಡು ಊದಿನ ಕಡ್ಡಿ ಹಚ್ಚಿ ಧೂಪವನ್ನು ಹಚ್ಚಬೇಕು. ಧೂಪವನ್ನು ಹಚ್ಚಿದ ಮೇಲೆ ಮಹಾಮಂಗಳಾರತಿ ಮಾಡಬೇಕು. ಕಾಯಿ ಹೊಡಿಬೇಕು, ಒಂದು ಕಾಯಿ ಹೊಡಿಬೇಕು. ಒಂದು ಕಾಯಿ ಹೊಡೆದು ಮಂಗಳಾರತಿ ಮಾಡಬೇಕು. ಆ ಕಡೆ ಈ ಕಡೆ ಒಂದು ಜೋಡಿ ದೀಪವನ್ನು ಹಚ್ಚಿ ದೀಪವನ್ನು ಹಚ್ಚಬೇಕು. ಅನುಕೂಲ ಇದ್ದರೆ ತುಪ್ಪದ ದೀಪ ಆದರೂ ಹಚ್ಚಬೋದು, ಏನು ತೊಂದರೆ ಇಲ್ಲ. ಹಚ್ಚಿದ ತಕ್ಷಣವೇ ಮಾಮಂಗ ಕಾಯಿ ಹೊಡೆದು ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಆದ್ಮೇಲೆ ಧೂಪವನ್ನು ಹಾಕಬೇಕು. ಧೂಪ ಹೆಂಗಪ್ಪ ಅಂದರೆ ಸೀದಾ ಮನೆಯೆಲ್ಲ ಹಾಕಿಕೊಳ್ಳಬೇಕು, ಮನೆಯೆಲ್ಲ ಹಾಕಿಕೊಳ್ಳಬೇಕು. ಮನೆಯಲ್ಲಿ ಹಾಕಿದ ಮ್ಯಾಗ ಇದೇನೈತೆ, ಇದನ್ನು ಒಂದು ಪ್ಲೇಟ್ನಲ್ಲಿ ತಗೊಂಡು ತಗೊಂಡಿರ್ತಾರೆ. ಏನು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿರ್ತಾರಲ್ಲ, ಅವಾಗ ಏನು ಮಾಡಬೇಕು, ಆ ಪ್ಲೇಟ್ನಾಗಿರ್ತಕ್ಕಂಥ ಕುಂಕುಮನನ್ನು ಈ ಥರ ಸರಿಸ್ಕೊಳ್ಳಬೇಕು. ಒಂದೊಂದಾಗಿ ಒಂದೊಂದಾಗಿ ಸರಿಸ್ಕೊಳ್ಳಬೇಕು. ಸರಿಸ್ಕೊಂಡು ಕುಂಕುಮ ಮತ್ತು ಮತ್ತು ಅರಿಶಿಣವನ್ನು ಅಷ್ಟೋತ್ತರ ಮಾಡಿರ್ತಾರಲ್ಲ, ಆ ಕುಂಕುಮವನ್ನು ನೀವು ತೆಗೆದುಕೊಳ್ಳಬೇಕು, ಸಪ್ರೇಟಾಗಿ ತೆಗೆದುಕೊಳ್ಳಬೇಕು ಪ್ಲೇಟ್ನಲ್ಲಿ. ತೆಗೆದುಕೊಂಡ ನಂತರ ಈ ಥರ ಪ್ಲೇಟ್ನಲ್ಲಿ ಇಟ್ಕೊಳ್ಬೇಕು. ಪ್ಲೇಟ್ನಲ್ಲಿ ತೆಗೆದುಕೊಂಡು ಕುಂಕುಮಾರ್ಚನೆ ಕುಂಕುಮವನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡ ನಂತರ ಈ ಥರ ಕುಂಕುಮ ಕೆಂಪು ಬಟ್ಟೆಯಲ್ಲಿ ಇರ್ತಕ್ಕಂಥದ್ದನ್ನು ಇವತ್ತು ಬೆಳಗ್ಗೆ ಮುಂಜಾನೆ ನೀವು ಬೆಳಿಗ್ಗೆ ಮಾಡಿದರೆ ಬೆಳಿಗ್ಗೆ ಬೆಳಿಗ್ಗೆ ಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಬೆಳಿಗ್ಗೆಯಿಂದ ಮಾಡಿದ್ದು ಸಾಯಂಕಾಲ ತೆಗೆದುಕೊಳ್ಬೇಕು. ಇಲ್ಲ ಸಾಯಂಕಾಲ ನೀವು ಮಾಡ್ತೀರಪ್ಪ ಅಂತಂದರೆ ಎಲ್ಲ ಪೂಜೆ ಆಗುತ್ತಲ್ಲ, ಎಲ್ಲ ಮಹಾಮಂಗಳಾರತಿ ಆದ್ಮ್ಯಾಗ ಏನು ಮಾಡಬೇಕು, ಇದನ್ನು ಎಲ್ಲ ಜನಗಳು ಇದ್ರಿಗಿನ ಅದನ್ನು ಮುಟ್ಟಕ್ಕೆ ಹೋಗ್ಬಾರ್ದು. ಯಾರು ಎಲ್ಲ ಪೂಜೆಯನ್ನು ಮುಗಿದ ಮ್ಯಾಗ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನೀವೇನು ಮಾಡ್ತೀರಿ, ಬಂದು ಕೇಸಿ ಇದನ್ನ ಏನು ಮಾಡಬೇಕು, ಎಲ್ಲ ಒಂದು ಗಂಟು ಕಟ್ಟಬೇಕು. ಮಾ ಧೂಪ ದೀಪ ಎಲ್ಲ ಹಾಕಿದ ಮ್ಯಾಗ ಇದನ್ನು ಒಂದು ಗಂಟು ಕಟ್ಟಬೇಕು. ಗಂಟು ಕಟ್ಟಿ ನಿಮ್ಮ ಇರ್ತಕ್ಕಂಥ ನೀವು ಇರ್ತಕ್ಕಂಥ ಒಂದು ಬೀರುವ ಎಲ್ಲಿ ಕ್ಯಾಶ್ ಇಡ್ತೀರಿ, ಎಲ್ಲಿ ಇಡ್ತೀರಲ್ಲ ಅಲ್ಲಿ ಇದನ್ನು ಒಂದು ಗಂಟು ಕಟ್ಟಿ ಭಾಳ ಜೋಪಾನ ಗುಪ್ತವಾಗಿ ಇದನ್ನು ಯಾರಿಗೆ ಗೊತ್ತಿಲ್ಲಾರ್ದಂಗೆ, ಯಾರು ಕಾಣಲಾರ್ದಂಗೆ ನೀವು ಸಂಕಲ್ಪ ಮಾಡಿಕೊಂಡು ಇದನ್ನು ಒಳಗಡೆ ಇಡಬೇಕು. ಇಡೋದ್ರಿಂದ ಏನಾಗುತ್ತೆ, ಸರ್ವ ಕಾರ್ಯಗಳು ಸರ್ವ ಕಾರ್ಯ ಸಿದ್ಧಿ ಆಗ್ತದ, ಸಕಲ ಕಾರ್ಯಗಳು ಸಿದ್ಧಿ ಆಗ್ತವೆ. ಒಂದೇ ವರ್ಷದಲ್ಲಿ ನಿಮಗೆ ಸಂಪೂರ್ಣ ಫಲ ಸಿಗುತ್ತೆ. ಸಾಲ ಸೂಲ, ಕೊಟ್ಟಂಥ ಸಾಲ ಮತ್ತು ತೆಗೆದುಕೊಳ್ಬೇಕಂತ ಸಾಲ ಮತ್ತು ಸ ಋಣಬಾಧೆ ಇವೆಲ್ಲವಷ್ಟು ನೀವು ಬರ್ತಕ್ಕಂಥ ವರ್ಷ ಮುಂದಿನ ವರ್ಷದಲ್ಲಿ ಸಂಪೂರ್ಣವಾಗಿ ಹೋಗ್ತದ. ಸಂಪೂರ್ಣವಾಗಿ ಸಾಲ ಮುಕ್ತದಿಂದ ಅಮ್ಮ ಆಶೀರ್ವಾದ ಸದಾಕಾಲ ನಿಮ್ಮ ಮ್ಯಾಗಿರುತ್ತೆ. ಅಮ್ಮ ಈ ಒಂದು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಅದ್ಭುತವಾದಂಥ ತಂತ್ರಪ್ರಯೋಗ, ಗುಪ್ತವಾದಂಥ ತಂತ್ರಪ್ರಯೋಗ ಕೊಳ್ಳಿ. ಅದ್ಭುತ ತಂತ್ರಪ್ರಯೋಗ ಇದೆ. ಜನಾಕರ್ಷಣೆ ಮತ್ತು ಋಣಬಾಧೆ ನಿವಾರಣೆ ಮತ್ತು ಪ್ರತಿಯೊಂದಕ್ಕೂ ತಂತ್ರಪ್ರಯೋಗ ಇದು ಸುಲಭವಾದಂಥದ್ದು, ಏನು ಹೆಚ್ಚಿದ್ದೇನಿಲ್ಲ. ಇಷ್ಟೇ ಒಂದು ಪ್ರಯೋಗನ ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ಅದ್ಭುತವಾದಂಥ ಲಕ್ಷ್ಮಿ ಆಕರ್ಷಣೆ ಆಗ್ತದ. ಗುಪ್ತವಾಗ್ತಕ್ಕಂಥ ಮಾಡ್ ಮಾಡ್ತಕ್ಕಂಥ ತಂತ್ರಪ್ರಯೋಗ ಇದು. ಇದನ್ನು ಮನೆಯಲ್ಲಿ ನೀವೇ ಮಾಡಿ. ಮತ್ತು ಇದನ್ನೇನಪ್ಪ ಅಂತಂದರೆ ಈ ಥರ ಗಂಟು ಹಾಕ್ಕೊಂಡು ಏನಪ್ಪ ನಾ ತೋರಿಸ್ತೇನೆ. ಈ ಥರ ಗಂಟು ಹಾಕಿ ನೀವು ದಾರ ಇದ್ದರೆ ದಾರನ ದಾರ ಕೂಡ ಈ ಥರ ಹಾಕಿಕೊಳ್ಳಬೇಕು. ಈ ಥರ ಗಂಟು ಹಾಕಿ ಭಾಳ ಭಕ್ತಿಯಿಂದ ಈ ಥರ ಮನದಲ್ಲಿ ನೆನೆಸ್ಕೊಂಡು ಈ ಥರ ಅಮ್ಮ ತಾಯಿ ಮಹಂಕಾಳಿ ಮತ್ತು ಮಹಾಲಕ್ಷ್ಮಿ ತಾಯಿ ಮನೆ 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 ದೇವರನ್ನ ನೆನೆಸ್ಕೊಂಡು ನೀವಿರ್ತಕ್ಕಂಥ ಜಾಗದಲ್ಲಿ ನಮಗೆ ಋಣಬಾಧೆ ಭಾಳ ಇದೆ, ಮತ್ತು ಸಂತ ಭಾಳ ಕಷ್ಟಗಳಿದ್ದಾವೆ, ಸಾಲಬಾಧೆ ಇದೆ, ಎಲ್ಲ ಥರದ ತೊಂದರೆಗಳಿದ್ದಾವೆ, ಮತ್ತು ಜ ಕೆಲಸ ಇಲ್ಲ, ಇನ್ನು ಇನ್ನು ಇಂತಾದ ಮುಂತಾದ ಈ ಸಮಸ್ಯೆಗಳನ್ನ ಹೇಳ್ಕೊಂಡು ಈ ಒಂದು ಯಂತ್ರಕ್ಕೆ ಹೇಳ್ಕೊಂಡು ನೀವು ಮನೆಯಲ್ಲಿ ಬೀರುವ ಬೀರುವದಲ್ಲಿ ಒಂದು ಹೋಗಿ ನೀವು ಎಲ್ಲಿ ಕ್ಯಾಶ್ ಇಡ್ತೀರಿ ಅಲ್ಲಿ ಹೋಗಿ ಇಡೋದ್ರಿಂದ ನೀವು ಅದ್ಭುತವಾದಂಥ ತಾಯಿ ಆಶೀರ್ವಾದ ಆಗ್ತದ, ಜನಾಕರ್ಷಣೆ ಆಗ್ತದ, ಧನಾಕರ್ಷಣೆ, ಸರ್ವ ರೋ ಸರ್ವ ಬಾಧೆ ನಿವಾರಣೆ ಆಗ್ತದ, ಸರ್ವ ಕಷ್ಟಗಳು ನಿವಾರಣೆ ಆಗ್ತದ. ಇದು ಒಂದು ತಂತ್ರ ಪ್ರಯೋಗನ ಮನೆಯಲ್ಲಿ ಮಾಡಿಕೊಳ್ಳಿ. ವರಮಹಾಲಕ್ಷ್ಮಿ ದೇವಿ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ. ಮತ್ತು ಆ ಕುಂಕುಮನ ತೆಗೆದುಕೊಂಡಿರ್ತೀರಿ, ಆ ಕುಂಕುಮನ ಪ್ರತಿನಿತ್ಯ ಮಡಿಯಿಂದ ಹೆಣ್ಮಕ್ಳು ಮಡಿಯಿಂದ ಮಾಡಿಕೊಳ್ಬೇಕು. ಗಂಡ್ಮಕ್ಳು ಯಾವಾಗಲೂ ಅದನ್ನು ಹಣೆ ಮೇಲೆ ಇಟ್ಟುಕೊಂಡು ಹೋಗ್ಬೇಕು. ಏನು ಹೊರಗಡೆ ಹೋಗ್ಬೇಕಾದ್ರೆ ಸಕಲ ಕಾರ್ಯಗಳಿಗೆ ಕೆಲಸ ಮಾಡುತ್ತೆ ಅದು ಕುಂಕುಮ. ಅದನ್ನು ಸ್ವಲ್ಪ ತೆಗೆದುಕೊಂಡು ಬೇರೆ ಹಂಗೆ ಸೇರಿಸ್ತಾ ಸೇರಿಸ್ತಾ ಹೋಗ್ಬೇಕು. ಕುಂಕುಮನ ಮಾಡ್ಕೊಂಡು ಹೋಗಿ ಎಲ್ಲ ಜನ ಆಕರ್ಷಣೆ ಆಗ್ತದ, ವ್ಯಾಪಾರ ವೃದ್ಧಿ ಆಗ್ತದ, ಮತ್ತು ಋಣಬಾಧೆಗಳು ನಿವಾರಣೆ ಆಗ್ತವ, ಸರ್ವ ಕಷ್ಟಗಳು ವಾಸ್ತು ದೋಷ ಏನಿದ್ರು ಅದನ್ನು ಕಂಪ್ಲೀಟ್ ಆಗ್ತದೆ. ಈ ಒಂದು ತ ಪ್ರಯೋಗದಲ್ಲಿ ಗಿಡಮೂಲಿಕೆಗಳು ಹಾಕಿರ್ತೀವಿ, ಅದ್ಭುತವಾದ ತಂತ್ರ ಪ್ರಯೋಗ ಆಗಿರ್ತದೆ. ಈ ಒಂದು ಜನಾಕರ್ಷಣೆನ ಮಾಡಿಕೊಳ್ಳಿ, ನಿಮ್ಮ ಪ್ರಯೋಗನ ನೀವು ಮಾಡಿಕೊಳ್ಳಿ. ಇದರಿಂದ ಭಾಳ ಜನ ಯಶಸ್ವಿಯಾಗಿದ್ದಾರೆ. ನಾವು ಹೇಳಿದ್ವಿ ಅಂದರೆ ಈ ವಿಡಿಯೋ ಮಾಡಿದ್ದಿಲ್ಲ, ಅದಕ್ಕಿಂತ ಮುಂಚೆ ಹೇಳಿದ್ವಿ. ಭಾಳ ಜನ ಕೇಳಿದಾಗ ಅವರು ಎಲ್ಲ ಕೆಲವೊಂದು ಸಮಸ್ಯೆಗಳೆಲ್ಲ ನಿವಾರಣೆ ಆಗಿದ್ದಾವೆ, ಆರಾಮಾದದಕ್ಕೆ ನಿಮಗೆ ಈ ವಿಶೇಷವಾದ ತಂತ್ರಪ್ರಯೋಗ ನಿಮಗೆ ತಿಳಿಸ್ಬೇಕಂತಲೇ ಈ ವಿಡಿಯೋನ ಮಾಡಿದ್ದು. ಈ ಒಂದು ತಂತ್ರವನ್ನು ನೀವು ಮಾಡಿಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ ಅಷ್ಟು ನನಗೆ ಭಾಳ ಒಳ್ಳೆಯದು.
ಎಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂತೀರ ಅಷ್ಟು ನನಗೆ ಖುಷಿ ಆಗುತ್ತೆ. ನಾನು ಇನ್ನೂ ಮಾಡಬೇಕು, ಏನಾದರೂ ಹೆಚ್ಚಿನ ನಿಮಗೆ ತಿಳಿಸ್ಬೇಕಂತೇಳಿ. ವಿಶೇಷವಾದ ತಂತ್ರಪ್ರಯೋಗಗಳು ಭಾಳಷ್ಟು ಇದಾವೆ, ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಸುಲಭವಾಗಿ ತಿಳಿಸ್ಕೊಡ್ತೀನಿ. ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೊದಲು. ಹ್ಞೂ ಬೆಲ್ ಐಕನ್ ಒತ್ತಿ, ಫಸ್ಟ್ ನಿಮಗೆ ಬರುತ್ತೆ. ನಮಸ್ಕಾರಗಳು.